ರೇಲ್ವೆ ಟ್ರ್ಯಾಕ್ ಮೇಲೆ ಬಿದ್ದ ಮರ, ರೈಲು ಸಂಚಾರ ಅಸ್ತವ್ಯಸ್ತ. ಈ ಕುರಿತ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. shivamogga ದಲ್ಲಿ ಮಳೆಯ ಆರ್ಭಟಕ್ಕೆ ರೈಲು ಸಂಚಾರ ಕೂಡ ಅಸ್ತವ್ಯಸ್ತಗೊಂಡಿದೆ. ಭಾರೀ ಮರವೊಂದು ರೈಲ್ವೆ ಟ್ರ್ಯಾಕ್ ಮೇಲೆ ಬಿದ್ದ ಕಾರಣ shivamogga ಜಿಲ್ಲೆಯ ಹೊಸನಗರ ತಾಲೂಕಿನ ಸೂಡೂರು ಬಳಿ ರೈಲೊಂದು ಮುಂದಕ್ಕೂ ಹೋಗಲಾಗದೆ ನಿಂತು ಬಿಟ್ಟಿತ್ತು. ರೈಲ್ವೆ ಹಳಿ ವಿದ್ಯುತ್ ಲೈನ್ ಕೂಡ ತುಂಡಾಗಿ ಬಿದ್ದಿದ್ರಿಂದ ಟ್ರೈನ್ ನಿಂತಲ್ಲಿಯೇ ನಿಂತು ಬಿಟ್ಟಿತ್ತು. ಇನ್ನು ಮರ ಬಿದ್ದು ವಿದ್ಯುತ್ ತಂತಿ ತುಂಡಾಗಿದ್ರಿಂದ ಈ ಭಾಗದಲ್ಲಿ ಸಂಚರಿಸುವ ಟ್ರೈನ್ಗಳ ಓಡಾಟದಲ್ಲಿ ವ್ಯತ್ಯಯವಾಗಿದೆ. ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಗೆ ಬೆಂಗಳೂರಿನಿಂದ ಹೊರಟಿದ್ದ ತಾಳಗುಪ್ಪ ಟ್ರೈನ್ ನಿನ್ನೆ ರಾತ್ರಿ ಹತ್ತು ಗಂಟೆಯ ಹೊತ್ತಿಗೆ ಸೂಡೂರು ಬಳಿಯೇ ನಿಂತಿತ್ತು. ಅನಂತರ ಮಧ್ಯರಾತ್ರಿ ಒಂದು ಹತ್ತಕ್ಕೆ ತಾಳಗುಪ್ಪ ತಲುಪಿದೆ ಎಂದು ತಿಳಿದು ಬಂದಿದೆ.
ಸರ್ ನಮಸ್ಕಾರ. ಮಧ್ಯಾಹ್ನ ಮೂರು ಗಂಟೆಗೆ ಬೆಂಗಳೂರು ಬಿಟ್ಟಿರ್ತಕ್ಕಂಥ ಟ್ರೈನ್ ಬೆಂಗಳೂರು ಟು ತಾಳಗುಪ್ಪ ಈಗ shivamogga ಅರಸಾಳದ ಸಮೀಪದಲ್ಲಿ ಟ್ರೈನ್ ಬಂದು ನಿಂತ್ಕೊಂಡಿದೆ. ಸೊ ಮರ ಮತ್ತು ಎಲೆಕ್ಟ್ರಿಕಲ್ ಕಂಬಗಳೆಲ್ಲ ಬಿದ್ದು ಟ್ರೈನ್ ಜಾಮ್ ಆಗಿ ಸೊ ಮರ ತೆರವುಗೊಳಿಸೋ ತನಕ, ಎಲೆಕ್ಟ್ರಿಕಲ್ ಕಂಬ ತೆರವುಗೊಳಿಸೋ ತನಕ ಟ್ರೈನ್ ಮುಂದೆ ತಾಳಗುಪ್ಪಕ್ಕೆ ಹೋಗೋ ನಿರೀಕ್ಷೆಗಳು ಕಂಡು ಬರ್ತಾ ಇಲ್ಲ. ಹಾಗಾಗಿ ಇದು ಎಲ್ಲ ಪ್ರಯಾಣಿಕರಿಗೆ ಮತ್ತೆಲ್ಲ ಒಂದು ಈ ಭಾಗದ ಒಂದು ಇಲಾಖೆಗೆ ಅಥವಾ ಸಂಬಂಧಪಟ್ಟವರಿಗೆ ಒಂದು ಮಾಹಿತಿಯನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
shivamogga ಜಿಲ್ಲೆಯಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿತಾ ಇರೋದ್ರಿಂದ ಸಾಕಷ್ಟು ಅವಘಡಗಳು ಸಂಭವಿಸ್ತಾ ಇದ್ದಾವೆ. ಈಗಾಗಲೇ ಗುಡ್ಡ ಕುಸಿತ, ಮರಗಳು ಕುಸಿತ ಆಗ್ತಾ ಇರುವಂತದ್ದನ್ನ ನಾವು ಕೇಳ್ತಾನೆ ಇದ್ದೀವಿ. ಅದರ ಮಧ್ಯದಲ್ಲಿ ಇದೀಗ ಮಳೆಯ ಆರ್ಭಟಕ್ಕೆ ರೈಲು ಸಂಚಾರ ಕೂಡ ಅಸ್ತವ್ಯಸ್ತಗೊಂಡಿದೆ. ಭಾರೀ ಮರವೊಂದು ರೈಲ್ವೆ ಟ್ರ್ಯಾಕ್ ಮೇಲೆ ಬಿದ್ದಿದ್ದಂತ ಕಾರಣ shivamogga ಜಿಲ್ಲೆಯ ಹೊಸನಗರ ತಾಲೂಕಿನ ಸೂಡೂರು ಬಳಿ ರೈಲೊಂದು ಮುಂದಕ್ಕೆ ಹೋಗದ ಹೋಗೋದಕ್ಕೆ ಸಾಧ್ಯವಾಗದೆ ನಿಂತು ಬಿಟ್ಟಿತ್ತು.
ರೈಲ್ವೆ ಹಳಿ ಮೇಲೆ ವಿದ್ಯುತ್ ಲೈನ್ ಕೂಡ ತುಂಡಾಗಿ ಬಿದ್ದಿತ್ತು. ಹಾಗಾಗಿ ಟ್ರೈನ್ ನಿಂತಲ್ಲಿಯೇ ನಿಲ್ಲಬೇಕಾದಂತ ಪರಿಸ್ಥಿತಿ ಬಂದೊದಗಿತ್ತು. ಇನ್ನು ಮರ ಬಿದ್ದು ವಿದ್ಯುತ್ ತಂತಿ ತುಂಡಾಗಿದ್ರಿಂದ ಈ ಭಾಗದಲ್ಲಿ ಸಂಚರಿಸುವಂತ ಟ್ರೈನ್ಗಳ ಓಡಾಟದಲ್ಲಿ ವ್ಯತ್ಯಯವಾಗಿದೆ. ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಗೆ ಬೆಂಗಳೂರಿನಿಂದ ಹೊರಟಿದ್ದ ತಾಳಗುಪ್ಪ ಟ್ರೈನ್ ನಿನ್ನೆ ರಾತ್ರಿ ಹತ್ತು ಗಂಟೆ ಆದರೂ ಕೂಡ ಸೂಡೂರು ಬಳಿಯೇ ನಿಂತಿತ್ತು. ಅನಂತರ ಮಧ್ಯರಾತ್ರಿ ಒಂದು ಗಂಟೆ ಹತ್ತು ನಿಮಿಷಕ್ಕೆ ತಾಳಗುಪ್ಪವನ್ನ ತಲುಪಿದ ಅನ್ನುವಂತ ಮಾಹಿತಿ ಲಭ್ಯವಾಗಿದೆ.
ಸರ್ ನಮಸ್ಕಾರ. ಮಧ್ಯಾಹ್ನ ಮೂರು ಗಂಟೆಗೆ ಬೆಂಗಳೂರು ಬಿಟ್ಟಿರ್ತಕ್ಕಂಥ ಟ್ರೈನ್ ಬೆಂಗಳೂರು ಟು ತಾಳಗುಪ್ಪ ಈಗ shivamogga ಅರಸಾಳದ ಸಮೀಪದಲ್ಲಿ ಟ್ರೈನ್ ಬಂದು ನಿಂತ್ಕೊಂಡಿದೆ. ಸೊ ಮರ ಮತ್ತು ಎಲೆಕ್ಟ್ರಿಕಲ್ ಕಂಬಗಳೆಲ್ಲ ಬಿದ್ದು ಟ್ರೈನ್ ಜಾಮ್ ಆಗಿ ಸೊ ಮರ ತೆರವುಗೊಳಿಸೋ ತನಕ, ಎಲೆಕ್ಟ್ರಿಕಲ್ ಕಂಬ ತೆರವುಗೊಳಿಸೋ ತನಕ ಟ್ರೈನ್ ಮುಂದೆ ತಾಳಗುಪ್ಪಕ್ಕೆ ಹೋಗೋ ನಿರೀಕ್ಷೆಗಳು ಕಂಡು ಬರ್ತಾ ಇಲ್ಲ. ಹಾಗಾಗಿ ಇದು ಎಲ್ಲ ಪ್ರಯಾಣಿಕರಿಗೆ ಮತ್ತೆಲ್ಲ ಒಂದು ಈ ಭಾಗದ ಒಂದು ಇಲಾಖೆಗೆ ಅಥವಾ ಸಂಬಂಧಪಟ್ಟವರಿಗೆ ಒಂದು ಮಾಹಿತಿಯನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.